Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇದು ಸಂಡೇ ವ್ಲಾಗ್ ಇದ್ದು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಎದ್ದಿದ್ದು ಅಲ್ಲೇ 9:30 ಹತ್ತತ್ರ ಆಗ್ಬಿಟ್ಟಿತ್ತು. ತುಂಬ ಲೇಟಾಗಿ ಎದ್ದೆ ಅವತ್ತು, ಯಾಕೆ ಅಂತ ಗೊತ್ತಿಲ್ಲ, ತುಂಬ ನಿದ್ದೆ ಬರ್ತಾಯಿತ್ತು ಅಂತ ಮಲಗಿಬಿಟ್ಟಿದ್ದೆ. ನನ್ನ ಮಕ್ಕಳು ಗಲಾಟೆಗೆ 9:30ಗೆಲ್ಲ ಎದ್ದೆ. ಎದ್ಬಿಟ್ಟು ಇವಾಗ ಅಮ್ಮಂಗೆ ಕಾಫಿ ಇಟ್ಕೊಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಇವಾಗ ಕಾಫಿ ಇಟ್ಟು ಏನಾದ್ರು ಟಿಫನ್ ಮಾಡಬೇಕು. ಇವಾಗ ಮಮ್ಮಿಗೆ ಫಸ್ಟು ಕಾಫಿ ಇಟ್ಕೊಟ್ಬಿಡ್ತೀನಿ. ಕಾಫಿಗೆ ಇಟ್ಟಿದ್ದೀನಿ, ಏನು ಕೆಲಸ ಆಗಿಲ್ಲ. ಇವಾಗ ಕೆಲಸ ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ಒಂದು ಗ್ಲಾಸ್ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಕಾಫಿಗೆ ಇಟ್ಟಿದ್ದೀನಿ. ಇವಾಗ ಕಾಫಿ ಕುಡಿದು ಕೆಲಸ ಸ್ಟಾರ್ಟ್ ಮಾಡಬೇಕು. ಈಗ ಕಾಫಿ ರೆಡಿಯಾಗಿದೆ, ಅಮ್ಮಂಗೆ ಕೊಡಬೇಕು. ಸೈಡ್ ಹೋಗಮ್ಮ. ನೋಡಿ, ನಮ್ಮಮ್ಮ ಮಾಡೋ ಕೆಲಸ ಇಲ್ದಲ್ಲ ಏನು ಕೆಲಸ ಮಾಡ್ಕೊಂಡು ಕೂತವ್ರೆ. ಬೆಳಗ್ಗೆ ಸ್ಕ್ರೀನ್ ಬಿಡ. ನಮ್ಮಮ್ಮ ಏನು ಕೆಲಸ ಮಾಡ್ಕೊಂಡು ಕೂತವ್ರೆ, ಇನ್ನೇನು ಕೆಲಸ ಪಾಪ, ಕೆಲಸ ಕಡಿಮೆ ಅವ್ರಿಗೆ, ಅದಕ್ಕೆ ಈ ಕೆಲಸ ಮಾಡ್ಕೊಂಡು ಕೂತವ್ರೆ.
ಹೊಟ್ಟೆ ನಂಗೂ ಹಾಕೊಡ್ತೀವಿ.
ತಾ ಕಾಫಿ
ಕೊಡೆ ಮಗಿಗೆ ಮೊದಲು ಹೊಟ್ಟೆ ಹೋಗವ.
ಅಲ್ಲಿ ಇಟ್ಟಿದ್ದೀನಿ ಆರಕ್ಕೆ, ತಣ್ಣಗಾಗ್ಬಾರ್ದು. ಹಾಕೊಡ್ತೀನಿ ನೀರು ತಗೋ.
ಆಗ್ಲಿಂದ ಹೊಟ್ಟೆ ಹಸ್ದೈತಿ ಅಂತ. ಇಲ್ಲಿ ನೋಡ್ತಾರಲ್ಲ ಬಿಡೋದು.
ಇವಾಗ ನಾನು ಒಂದು ಫಂಕ್ಷನ್ ಇತ್ತು ಹೋಗಿದ್ದೆ, ಇವಾಗ ಬಂದೆ. ಐಸ್ ಕ್ರೀಮ್ ತೊಗೊಂಬಂದೆ. ನನ್ನ ಮಗಳು ನೋಡಿ, ನೀವು ಹೇರ್ ಸ್ಟೈಲ್ ಏನು ಹೇರ್ ಸ್ಟೈಲಮ್ಮ?
ಗೊತ್ತಿಲ್ಲ.
ಮತ್ತೆಂತಕ್ಕೆ ಹಂಗೆ ಮಾಡ್ಕೊಂಡಿದ್ದೀರಾ? ಹೇರ್ ಸ್ಟೈಲ್ ನೋಡಿ ಅವಳು, ಇದೇನಂತಾರೆ ಇದು, ಗರ್ಲಿಸಾ? ಗರ್ಲಿಸ್ ನೋಡಿ. ಹೆಣ್ಮಕ್ಳು ಈ ವಯಸ್ಸಿಗೆ ಎಷ್ಟು ಸ್ಟೈಲು ಅಂದರೆ. ಅಪ್ಪಾಜಿ ಚೆನ್ನಾಗಿದೆಯಾ ಐಸ್ ಕ್ರೀಮು? ಹಾಂ, ಇತ್ತದಾ?
ಇತ್ತುಂದ.
ಏನೇ ಇದು ಇದೆಲ್ಲ? ಹಾಂ, ಇವಾಗ ಮಕ್ಕಳೆಲ್ಲ ಐಸ್ ಕ್ರೀಮ್ ತಿಂತಾ ಇದ್ದಾರೆ, ಅಡುಗೆ ಮಾಡಬೇಕು. ನಮ್ಮ ಮನೆಯವರು ಕೇಳ್ತಲೇ ಇದ್ದರು, ಇದ್ಕಿದ ಬೇಳೆ ಹಾಕಿ ಚಿಕನ್ ಸಾಂಬಾರು ಮಾಡಿಕೊಡು, ಚಿಕನ್ ಸಾಂಬಾರು ಮಾಡಿಕೊಡು ಅಂತ. ಇವತ್ತು ಮಾಡೋಣ ಅಂದ್ಬಿಟ್ಟು ಅವರೆಕಾಳು ಮತ್ತು ಚಿಕನ್ನು ಎರಡು ತಂದಿದ್ದೀನಿ, ಮಾಡಬೇಕು. ರೆಸಿಪಿ ಏನು ತೋರಿಸಲ್ಲ, ಲಾಸ್ಟ್ ವೀಡಿಯೋಸಲ್ಲಿ ನಾನು ತೋರಿಸಿದ್ದೀನಿ. ಅದರಿಂದ ಇವಾಗ ನನ್ನ ಫ್ರೆಂಡು ಮತ್ತು ಅವ್ರ ಮಕ್ಕಳು ಬಂದಿದ್ದಾರೆ, ಮಾಡೋಕ್ಕೆ ಕೆಲಸ ಇಲ್ಲ, ಅದಕ್ಕೆ ಬಂದವ್ರೆ. ಸಂಡೇನೂ ನೆಮ್ಮದಿಯಾಗಿ ಇರೋಕ್ಕೆ ಬಿಡಲ್ಲ, ಬಂದ್ಬಿಡ್ತಾರೆ. ನಮ್ಮಮ್ಮ ಅವರೆಕಾಯಿ ಸುಲಿತವ್ರೆ. ಅಮ್ಮ ಎಲ್ಲ ಅಡುಗೆಗೆಲ್ಲ ಹೋಗಲ್ಲ, ಸಾಂಬಾರು ಅವರೆಕಾಯಿ ಎಲ್ಲ ಸುಲಿದು ಇದ್ಕಿದ ಬೇಳೆ ಇತ್ತಿಕ್ಕಿ ಕೊಡ್ತಾರೆ. ಹೇ ಏಯ್ ಸುಮ್ಮನೆ ಇರು. ನನ್ನ ಮಗಳು ನಿಂತಿದ್ದ ಕೂತಿದ್ದ ಎಲ್ಲ ಡ್ಯಾನ್ಸೆ.
ಅದನ್ನ.
ಇವಾಗ ನನ್ನ ಫ್ರೆಂಡು ಹೋದ್ಲು, ಅಡುಗೆ ಮಾಡೋಣ ಅಂತ ಹೋಗ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗ ಎದ್ದು ಬಂದು ನನ್ನ ತೊಡೆ ಮೇಲೆ ಮಲ್ಗೋನೆ. ಸ್ವಲ್ಪ ಹೊತ್ತು ಮಲಗಿಸ್ಕೊಳ್ಳೋಣ ಅಂತ ಮಗುನ ಅಂದ್ಬಿಟ್ಟು ಮಲಗಿಸ್ಕೊಂಡಿದ್ದೀನಿ. ನಮ್ಮಮ್ಮ ಅಡುಗೆಗೆ ರೆಡಿ ಮಾಡು ಅಂದರೆ ಬರೀ ಕುತ್ಕೊಳ್ಳೋದು, ಮೊಬೈಲ್ ನೋಡೋದು, ರಂಗೋಲಿ ಬಿಡೋದು, ಬರೀ ಇದೆ. ಅಡುಗೆ ಮಾಡೋಣ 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 ಅಂದ್ಕೊಂಡು ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. 7 ಗಂಟೆ ಆಗಿದೆ. ಅಮ್ಮನ ಜೊತೆ ಮಾತಾಡ್ಕೊಂಡು ಕೂತಿದ್ದೆ.
ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ನಮ್ಮಮ್ಮನ ಜೊತೆ ಮಾತಾಡಿಕೊಂಡು ಆರಾಮಾಗಿ ಕೂತಿದ್ದೆ. ಇವಾಗ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಟೈಮ್ ಆಗಿಬಿಟ್ಟಿದೆ, ಅಲ್ಲಿ 7 ಗಂಟೆ ಆಗೈತೆ. ಇವಾಗ ಬಂತ ಕವರ್ಗೆ ಯಾಕೆ ಕೊಡಲ್ಲ ಮಮ್ಮಿ?
ಕವರ್ಗೆ ಯಾಕೆ ಕೊಡ್ಕಲ್ಲಪ್ಪ, ಅದೇ ನಿಂಗೆ ಕೊಡ್ತಾರಲ್ಲ.
ಹಾಂ,
ಇವು ತರಿಸಿದ್ದೀವಿ.
ಅಮ್ಮ ಐಸ್ ಕ್ರೀಮ್ ಬೇಕು ಅಂದಿರು, ತರಿಸಿದ್ದೀನಿ. ನನ್ನ ಮಗ, ನಾನು ಮತ್ತು ನಮ್ಮಮ್ಮ. ನನ್ನ ಮಗಳಿಗೆ ಬಿಸ್ಕೆಟ್ ತರಿಸಿದ್ದೀನಿ. ಅವಳಿಲ್ಲ, ಅವಳು ನನ್ನ ಫ್ರೆಂಡ್ ಮನೆಗೆ ಹೋಗೋಳೆ. ಅದರಿಂದ ಅವಳು ಬರೋಗಂಟ ಐಸ್ ಕ್ರೀಮ್ ಫುಲ್ಲು ಮೆಲ್ಟ್ ಆಗಿಬಿಡುತ್ತೆ, ಅದರಿಂದ ಬಿಸ್ಕೆಟ್ ತರಿಸಿದ್ದೀನಿ.
ಎತ್ತಿಕ್ಕು
ಅಪ್ಪಾಜಿ ಖುಷಿನಾ ಅಮ್ಮ ಐಸ್ ಕ್ರೀಮ್ ತರಿಸಿರೋದು?
ಎತ್ತಿಕ್ಕು ಬಿಸ್ಕೆಟ್ ಎತ್ತಿಕ್ಕು.
ಹ್ಯಾಪಿ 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 ಹ್ಯಾಪಿ.
ಅದು ನಂಗೆ.
ಹಾಂ, ನೀನು ಇದು ತಿನ್ನು. ಅದು 13 ರೂಪಾಯಿ ಬಿಸ್ಕೆಟ್ ಅಷ್ಟೇ, ಆಫರಲ್ಲಿ ಸಿಕ್ತು. 40 ರೂಪಾಯಿ ಐಸ್ ಕ್ರೀಮು ಬರೀ 23 ರೂಪಾಯಿಗೆ ಸಿಕ್ತು ನಮಗೆ. ಸಾರಿ, 25 ರೂಪಾಯಿ ಒಂದೊಂದು ಐಸ್ ಕ್ರೀಮು. ಖುಷಿನಾ? ಹ್ಯಾಪಿ ಹ್ಯಾಪಿ ಕಂದ?
ಬೇಕಾದ್ರೆ ಮನೆ ಕೊಟ್ಟು ಕಳ್ಸೆ.
ಸಾಕು, ನೀವು ಐಸ್ ಕ್ರೀಮ್ ಮಾತ್ರ ತಿನ್ನಿ, ಅಕ್ಕ ಬಿಸ್ಕೆಟ್ ಅಕ್ಕಂಗೆ, ಓಕೆನಾ?
ಅದು ಬೇಕಾದ್ರೆ ಮನೆ ಕೊಟ್ಟು ಕಳ್ಸು.
ಇತ್ತುಗೆ ಇತ್ತು ಇದು ತಿಂತಾಳೆ.
ಬಂದಿರು.
ನಿಜವಾಗ್ಲೂ ಡೈರಿ ಡೇದು ಐಸ್ ಕ್ರೀಮು 40 ರುಪೀಸ್ದು MRP ಇರೋದು 40 ರುಪೀಸು, ನಮಗೆ 25 ರುಪೀಸ್ಗೆ ಸಿಕ್ತು. ಒಂದೊಂದು ಐಸ್ ಕ್ರೀಮ್ ಮೇಲೆ 15 ರೂಪಾಯಿ ಡಿಸ್ಕೌಂಟು, ಯಾರೂ ಕೊಡಲ್ಲ ನಿಜವಾಗ್ಲೂ. ಇನ್ನೂ 1 ಇಯರ್ ಇದೆ ಎಕ್ಸ್ಪೈರ್ಡ್ ಡೇಟು. ಮಧ್ಯಾಹ್ನ ಐಸ್ ಕ್ರೀಮ್ ತಂದಿದ್ದೆ, ತಿಂದವ್ರೆ, ಆದರೂ ಅಮ್ಮ ಕೇಳಿದ್ರಲ್ಲ ಅಂದ್ಬಿಟ್ಟು ತರಿಸಿದ್ದೀನಿ. Chocolate flavour. ಅಮ್ಮ ಅಳಿಯ ಕೇಳಿದ್ರು ಅಂದ್ಬಿಟ್ಟು ಅವರೆಕಾಯಿ ಇತ್ತವ್ರೆ. ಮಮ್ಮಿ ಮಮ್ಮಿ ಏನೋ ಒಂದು ಕೇಳ್ಬೇಕು ನಿನ್ನ.
ಏನು
ಕೆಲವು ಜನ, ತುಂಬ ಜನ ಕೇಳ್ತಾ ಇದ್ದಾರೆ, ನೀವು ಲವ್ ಮ್ಯಾರೇಜ್ ಆದ್ರೂ ಅಮ್ಮ ಹೆಂಗೆ ನಿಮ್ಮನ್ನ ಕ್ಷಮಿಸಿದ್ರು, ಹೆಂಗೆ ಒಂದಾದರು, ಮತ್ತೆ ಹೆಂಗೆ ನೀವು ಸರಿ ಹೋದ್ರಿ ಅಂತ ಕೇಳ್ತಾ ಇದ್ರು. ಅದಕ್ಕೇನು ಹೇಳ್ತೀಯ?
ಅದಕ್ಕಿನ್ನೇನು ಹೇಳೋಣ?
ಹ್ಞೂ
ಒಂದು ಮೊಮ್ಮಗಳು ಆದಮೇಲೆ ತೆಗಿ ಯಾಕೋ ಒಂದು ಸ್ವಲ್ಪ ಮನಸ್ಸು ಮರುತು, ಆಮೇಲೆ ಮತ್ತೆ ಸರಿ ಆಯ್ತು.
ಹ್ಞೂ ಹ್ಞೂ ಮೊಮ್ಮಗಳಿಗೋಸ್ಕರ,
ಮೊಮ್ಮಗಳಿಗೋಸ್ಕರ ಚೆನ್ನಾದ್ರು. ಇನ್ನೇನು ಮಾಡೋಕ್ಕಾಯ್ತದೆ?
ಮಗಳಿಗೋಸ್ಕರ ಅಲ್ಲ.
ತಪ್ಪು ಯಾರು ಮಾಡಲ್ಲ, ಎಲ್ಲ ಮಾಡ್ತಾರೆ.
ಹ್ಞೂ
ಅದು ಇದೊಂದು ನಮ್ಮನೇಲಿ ಒಂದು ಆಗೈತೆ ಅಂದ್ಬಿಟ್ಟು ತಪ್ಪು ಆಗೈತೆ ಅಂದ್ಬಿಟ್ಟು ತೆಗಿ ಹೆಂಗೋ ಮೊಮ್ಮಗಳು ಹುಟ್ಟಿದಂಗೆ ಸರಿ.
ಹ್ಞೂ
ಮಗುಗೋಸ್ಕರನಾರು ಚೆನ್ನಾಗಿರೋಣ, ಇನ್ನೇನು ಮಾಡೋಕ್ಕಾಯ್ತದೆ? ಏನು ಮಾಡೋಕ್ಕಾಗಲ್ಲ.
ಹಾಂ,
ಏನು ಹಣೆ ಬರ ಇತ್ತು ಆಯಿತು ಅಂತ ತೆಗಿ ಕ್ಷಮಿಸ್ಕೊಂಡು.
ಕೇಳಿದ್ರಲ್ಲ ಅಮ್ಮ ಹೆಂಗೆ ಒಂದಾದ್ರು ಅಂತ. ಫುಲ್ ಸ್ಟೋರಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಖಂಡಿತ ನೆಕ್ಸ್ಟ್ ವೀಡಿಯೋಸಲ್ಲಿ ತೋರಿಸ್ತೀನಿ. ಅಮ್ಮ ಹೆಂಗೆ ನಮ್ಮನ್ನ ಕ್ಷಮಿಸಿದ್ರು, ಅಮ್ಮ ಆಗಲಿ ಅಪ್ಪ ಆಗಲಿ ಹೆಂಗೆ ಕ್ಷಮಿಸಿದ್ರು, ಮತ್ತೆ ನಾವೆಲ್ಲ ಹೆಂಗೆ ಒಂದಾದು ಅಂತ ಖಂಡಿತ ನಾನು ನೆಕ್ಸ್ಟ್ ಯಾವಾಗಲಾದ್ರೂ ವೀಡಿಯೋ ಮಾಡಾಕ್ತೀನಿ. ಸ್ಟೋರಿ ಬೇಕು ಅಂದರೆ ಕಮೆಂಟ್ ಮಾಡಿ.
ಬರೀ ಇದೇ ಆಯ್ತೈತೆ, ಅಡುಗೆ ಅಂತೂ ಆಯ್ತೇ ಇಲ್ಲ. 7 ಗಂಟೆ 7:15 ಆಗೇ ಹೋಯ್ತು. ಇವಾಗ ಸೀರಿಯಸ್ಸಾಗಿ ನಿಂತ್ಕೊಂಡು ಅಡುಗೆ ಮಾಡಿ ಅದಾದಮೇಲೆ ಈಚೆ ಹೋಗ್ತೀನಿ. ಯಾಕಂದರೆ ಈಚೆ ಹೋದರೆ ಸಾಕು ಅಮ್ಮನ ಜೊತೆ ಮಾತಾಡ್ಕೊಂಡು ಕುತ್ಕೊತೀನಿ, ಆ ವಿಷಯ ಈ ವಿಷಯ ಅಂತ ಎತ್ಕೊಂಡು ಬರೀ ಇದೇ ಆಗುತ್ತೆ. ಅಮ್ಮ ಎಲ್ಲ ಕೆಲಸ ಮಾಡ್ತಾರೆ, ಅಡುಗೆ ಒಂದು ಮಾಡಲ್ಲ. ಅಡುಗೆ ಮಾಡು ಅಂದರೆ ಆಗಲ್ಲ ಅಮ್ಮಂಗೆ. ನಾನು ಅಡುಗೆ ಮಾಡ್ತೀನಿ, ಮನೆ ಕೆಲಸ ಅಂದರೆ ಆಗಲ್ಲ. ಅಮ್ಮ ಕಾಳು ಇಟ್ಕೋ ಅಷ್ಟರಲ್ಲಿ ಇದನ್ನ ನಾನು ಮಸಾಲೆಗೆ ಹಾಕಿ ಚಿಕನ್ನ ಕೂಗಿಸ್ಕೊತೀನಿ. ಯಾಕಂದರೆ ಫಾರಮ್ ಕೋಳಿ ತಂದಿರೋದು. ಒಂದು 3ರಿಂದ 4 ಕೂಗಿಸ್ಕೊತೀನಿ. ಅದಾದಮೇಲೆ ತಪ್ಪಲೆಯಲ್ಲಿ ಕಾಳು ಹಾಕ್ಕೊಂಡು ಮತ್ತೆ ಕಾಯಿ ಖಾರ ಹುಯ್ಕೊಂಡು ಬೇಯಿಸ್ಕೊತೀನಿ. ಇವಾಗ ಈರುಳ್ಳಿ ಮಸಾಲೆಯಲ್ಲಿ ಕುಕ್ಕರ್ಗೆ ಹಾಕಿ ಒಂದು 3ರಿಂದ 4 ವಿಸಲ್ ಹೊಡ್ಸ್ಕೊಂಬಿಡೋಣ ಫಸ್ಟ್. ರೆಸಿಪಿ ಏನು ತೋರಿಸಲ್ಲ, ಯಾಕಂದರೆ ನಾನು ಹಳೇ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು. ಆವಾಗ ಯಾವ ಥರ ಮಾಡಿದ್ದೀನೋ ಈಗಲೂ ಅದೇ ಥರ ಮಾಡ್ತಾಯಿರೋದು, ಏನೂ ಡಿಫ್ರೆನ್ಸ್ ಇಲ್ಲ. ಆದರೆ ಇದಕ್ಕಿದ್ದ ಬೇಳೆನ ಸೇರಿಸ್ಕೊತಾ ಇದ್ದೀನಿ ಅಷ್ಟೇ.
ನಾಳೆಗೆ ಹೋಯ್ತೀನಿ ಕಣೆ ನಾನು.
ಏಕೆ ಏ ಇರು, ಇನ್ನೊಂದು 2 ದಿವಸ ಹೋಗಿವಂತೆ.
ಹೋಯ್ತೀನಿ ಅಂತ ಇನ್ನೇನು. ಓ ಎಲ್ಲ ಕಣ ಇರಪ್ಪನ
ನೋಡಿ ನಮ್ಮಮ್ಮ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಬರೀ ಇದೆ ನಮ್ಮಮ್ಮಂಗೆ. ಅಚ್ಚುಕಟ್ಟಾಗಿ ಬಂದಿದ್ದೀನ, ಒಂದು 15 ದಿವಸ ಇದ್ಬಿಟ್ಟು ಹೋಗೋಣ ಅನ್ನೋ ಬುದ್ಧಿನೇ ಇಲ್ಲ.
ಅಂಕಲ್ ಕೊಟ್ಟು, ಅಂಕಲ್ ಕೊಟ್ಟು ನಂಗೆ ಬಾಬು ಎತ್ಕೋ.
ಅಂಕಲ್ ಕೊಟ್ರಪ್ಪ. ಇವಾಗ ಅಡುಗೆ ಎಲ್ಲ ಆಯಿತು. ಮುದ್ದೆ ಒಂದು ಇಕ್ಕಿದ್ದೀನಿ, ಮುದ್ದೆ ಒಂದು ಮಾಡಬೇಕು. ಅನ್ನ, ಕಾಳುಗೊಜ್ಜು ಮತ್ತು ಚಿಕನ್ ಸಾಂಬಾರು ಎಲ್ಲ ರೆಡಿ ಆಗೈತೆ. ಮುದ್ದೆ ಒಂದು ಮಾಡಬೇಕು. ಮಗುಗೆ ತುಟಿಲಿ ರಕ್ತ ಬರ್ತಾಯಿದೆ. ಏನು ಮಾಡ್ಕೊಂಡು ಮಗನೇ? ಕುರ್ಕುರೆ ತಿಂದು ತುಟಿಲಿ ರಕ್ತ ಬರ್ತಾ ಇದೆಯಂತೆ, ಅದಕ್ಕೆ ತಿನ್ಬಾರ್ದು.
ಅಂಕಲ್ ಅಂಕಲ್ ಕುರ್ಕುರಿ ತಿಂದವಳು.
ಕುರ್ಕುರೆ ತಿನ್ಲಾ? ಹೊಡಿಯೋಣ,
ಹೊಡಿ ಚೆನ್ನಾಗಿ
ಚೆನ್ನಾಗಿ ಹೊಡಿತೀನಿ, ಓಕೆನಾ?
ಹೊಡಿ ಹೊಡಿ.
ನಿಂಗೆ ಖುಷಿ ಆಗುತ್ತಪ್ಪ ಅಕ್ಕ ನೋಡಿದ್ರೆ? ನೋಡಿ ಹೆಂಗೆ ಹೊಡಿತಾ ಇದ್ದಾನೆ. ಹೊಡಿಬಾರ್ದು ಅಕ್ಕ ಅಲ್ಲ.
ಅಮ್ಮ ತಿಂದಕ್ಲು. ಅಮ್ಮ, ಅದ್ರಲ್ಲಿ ಎರಡು ಪೀಸ್ ಎಲ್ಲ ಬರೋದು.
ತಿಂದಾಕುದ್ಲಾ? ಹೊಡಿಯೋಣ. ನನ್ನ ಮಗುಗೆ ಕೂದಲು ಬಿಟ್ಟು ದಪ್ಪನೇ ಆಗ್ತಾ ಇಲ್ಲ.
ಅದ್ರಲ್ಲಿ ಇದರಲ್ಲಿ ಇದು ಅದ್ರಲ್ಲಿ ಜಾಸ್ತಿ ಪೀಸ್ ತಾನೇ ಬರೋದು. ಎರಡು ಪೀಸ ಎಲ್ಲ ತಿನ್ಕೊಂಬಿಟ್ಲು, ಎಲ್ಲ ತಿನ್ಕೊಂಬಿಟ್ಲು ಅಂತ.
ನಿನಗೆ ಹೊಡೆದು ಅಲ್ಲಿ ಮುರಿದಾಕೋನೆ, ಆದ್ರೂ ಬುದ್ಧಿ ಕಲಿಯಲ್ಲ.
ಹೆಂಗಿದ್ದೀನಿ ನೋಡಿ.
ಏನಪ್ಪ ಸುಂದ್ರ ಅಂತೆ ನಮ್ಮ ಮನೆಯವರು, ಅವ್ರಿಗವರೇ ಹೇಳ್ಕೋಬೇಕಷ್ಟೇ.
ಸುಂದರ.
ನಾನು ಸುಂದ್ರಿ ಅಲ್ವಾ?
ನೀನು ಸುಂದರಿನೇ ಬಿಡು.
ಏನಪ್ಪ ಅಂದರೆ ನಮ್ಮ ಮನೆಯವರು ಒಂದು ಜೊತೆ ಇಯರಿಂಗ್ಸ್ ತಂದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನಂಗಂತೂ ತುಂಬ ಇಷ್ಟ ಆಯಿತು.
ಕೋಟಿ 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 ಇರೋರಿಗೆ ಮದುವೆನೇ ಇಲ್ಲ. ಕಟ್ಕೊಂಡಿರೋ ಹೆಂಡ್ತಿನ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು.
ನೋಡಿ ಎಷ್ಟು ಚೆನ್ನಾಗಿದೆ ಇಯರಿಂಗ್ಸು. ನಿಜವಾಗ್ಲೂ ನಮ್ಮಂಥ ಹೆಣ್ಮಕ್ಳಿಗೆ ಇಷ್ಟು ಚಿಕ್ಕ ಪುಟ್ಟ ವಿಷಯದಲ್ಲೇ ತುಂಬ ಖುಷಿ ಸಿಗೋದು.
ನನಗಂತೂ ತುಂಬ ಇಷ್ಟ ಆಯಿತು ರೀ. ಇದ್ರಲ್ಲಿ ಕಲರ್ ಕಲರ್ ಸಿಗಲ್ವೇನ್ರಿ?
ಸಿಗುತ್ತಮ್ಮ, ಚಿಕ್ಕ ಚಿಕ್ಕ ಕಲರು, ಅದು ಯಾವುದೋ ಸಿಲ್ವರು ಪಲ್ವರು ಎಲ್ಲ ಸಿಗುತ್ತೆ.
ನನಗಿದೇ ಥರದಲ್ಲಿ ಕಲರ್ ತೊಗೊಂಬನ್ನಿ, ನಂಗೆ ತುಂಬ ಇಷ್ಟ ಆಯ್ತು ಇದು.
ರೆಡ್ ಐತೆ, ಸಿಲ್ವರ್ ಐತೆ, ವೈಟ್ ಐತೆ.
ಹಾಂ,
ರೆಡ್ಡು, ಸಿಲ್ವರು, ವೈಟು.
ರೆಡ್ದೊಂದು ತೊಗೊಂಬನ್ನಿ,
ಹಾಂ.
ಇದಂಗೆ ನೋಡೋಣ.
ವೈಟ್ ಒಂದು ಚೆನ್ನಾಗಿಲ್ವ ಮಮ್ಮಿ? ಆಲ್ಮೋಸ್ಟ್ ನನ್ನ ಹತ್ರ ಇರೋದಲ್ಲಿ 90% ನನ್ನ ಹಸ್ಬೆಂಡೇ ತಂದ್ಕೊಟ್ಟಿರೋದು. ನಾನು ಯಾವುದೂ ಜಾಸ್ತಿ ತೊಗೊಂಡಿಲ್ಲ.
ಯಾವ ಚಿನ್ನ ಬೆಳ್ಳಿಗೆಲ್ಲ ಆಸೆ ಪಡೋದಿಲ್ಲ.
ಹತ್ರಕ್ ಬಾ, ಹತ್ರಕ್ ಬಾ.
ನನ್ನ ಕ್ಯಾಮ್ರಾ ನೀವು ಬಗ್ರಿ, ನಮ್ಮ ಮನೆ ರೈಟ್ ಆಗ್ಬಿಟ್ರು, ನಾನು ಕುಳ್ಳಿ ಆಗ್ಬಿಟ್ಟೆ. ಕೂತ್ಕೊಳ್ಳಿ.
ಸಂಗೀತ.
Thanks ಕಣ್ರಿ ತಂದ್ಕೊಟ್ಟಿದ್ಕೆ.
ನಮ್ಮ ಶ್ರೀಮತಿಯವರು ಚಿನ್ನ ಬೆಳ್ಳಿ ಬಂಗಾರಕ್ಕೆಲ್ಲ ಆಸೆ ಪಡಲ್ಲ, ಕೊಟ್ಟಿದ್ರಲ್ಲೇ ಖುಷಿ ಪಡ್ತಾರೆ.
ಮಟನ್
ಇದಿನ್ನಂತದು
ಬೇರೆಯವ್ರಿಗೆ ಕೋಟಿ ಇದ್ರೂ ಮದುವೆ ಆಗಲ್ಲ, ಲಕ್ಷಾಂತರ ರೂಪಾಯಿ ದುಡ್ಡಿರುತ್ತೆ, ಆಸ್ತಿ ಇರುತ್ತೆ, ಮನೆ ಇರುತ್ತೆ, ಅವ್ರಿಗೆ ಮದುವೆ ಆಗಲ್ಲ.
ಇದು ಮೂಳೆ.
ಮದುವೆ ಆದರೆ ಮಕ್ಕಳಿರಲ್ಲ.
ಚಾರಿಗಿಲ್ಲ.
ನಾವಂತೂ ಅದ್ರಲ್ಲಿ ಲಕ್ಕಿ.
ಇಲ್ಲ.
ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಆಯ್ತು. ನಮ್ಮ ಮನೆಯವ್ರು ಹೇಳ್ತವ್ರೆ ಚಿನ್ನ ಬೆಳ್ಳಿಗೇನು ಆಸೆ ಮಾಡಲ್ಲ ಅಂತ. ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ ನಮಗೆ. ನಾವು ಇವಾಗ ಹೆಂಗೆ ಖುಷಿಯಾಗಿದ್ದೀವೋ ಕೊನೆಗಂಟ ಇಷ್ಟು ಖುಷಿಯಾಗಿ ಇರೋಷ್ಟು ಶಕ್ತಿ ಕೊಟ್ಟರೆ ಸಾಕು ದೇವರು.
ಹ್ಞೂ. ನಾವು ನಮ್ಮ
ನಮ್ಮ ಮನೆಯವ್ರ ಫೇವ್ರೆಟ್ ಇದ್ಕಿದ ಬೇಳೆ ಚಿಕನ್ ಸಾಂಬಾರು.
ನೋಡಿ, ಇನ್ನೂ ಟೇಸ್ಟ್ ಮಾಡಿಲ್ಲ, ಮಾಡ್ತೀನಿ.
ನಾನು ಚೆನ್ನಾಗಿ ಮಾಡಲ್ವಾ?
ಅದೇ ಚೆನ್ನಾಗಿ ಮಾಡ್ತೀರ ರೀ, ಅದನ್ನೇ ಹೇಳ್ತಾ ಇಲ್ಲ ನಾನು, ಟೇಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇರೋದು.
ತುಂಬ ಚೆನ್ನಾಗೈತೆ.
ನನಗೆ ಬೇಡ,
ತಿನ್ನಿ ಹೋಗುತ್ತೆ, ನೀನು ಹಾಕತ್ತೆ,
ನನಗೆ ಬೇಡ.
ನನ್ನ ಮಗ ಹೇಳ್ತಾನೆ ಅವ್ವ ನೀನು ಹಾಕತ್ತೀಯ ಅಂತ.
ನೀನು ಹಾಕತ್ತೆ.
ಹಾಕೊಂಡು ನೋಡ್ತಾ ಇದ್ದೀನಿ, ನಾಳೆ ಡ್ಯೂಟಿಗೆ ಹಾಕೊಂಡು ಹೋಗ್ತೀನಿ. ಇದೇ ಕಲರ್ ಡ್ರೆಸ್ ಹಾಕೊಂಡು ಯಾವುದಾದ್ರೂ ಮ್ಯಾಚ್ ಮಾಡಿಕೊಂಡು.
ಅಮ್ಮ ಅಮ್ಮ ಅಲ್ಲೋಡಮ್ಮ, ಮುಟ್ಟೋಳೆ
ಸಿಲ್ವರ್ ಕಲರು.
ನೀನು ಮಾತ್ರ ಮುಟ್ಬೇಕಾ, ಅವಳು ಮುಟ್ಬಾರ್ದಾ?
ಮುಟ್ಟೋಳೆ
ನೀನು ಇದೆಯಲ್ಲ,
ಕಿತ್ಕೊಂಡವಳೆ. ಕೊಳ್ಳ ನಮ್ಮ ಅಮ್ಮಂದು ನಮ್ಮ ಅಪ್ಪಂದು ನಮ್ಮ ಅಮ್ಮಂದು.
ಅವಳಿಗೂ ಅವ್ರ ಅಮ್ಮನೇ ಕಣೆ.
ಹಾಂ,
ಅವಳು ನನ್ನ ಮಗಳಲ್ವಾ?
ಫಸ್ಟ್ ನಂಗೆ ಅಮ್ಮ ಆಗಿರೋದಕ್ಕೆ ಸೆಕೆಂಡ್ ನಿಂಗೆ ಅಮ್ಮ ಆಗಿರೋದು.
ಕಚ್ತಾ ಇದ್ದಾನೆ.
ನಮ್ಮ ಫ್ರೆಂಡ್ಸ್ಗಳೆಲ್ಲ ತುಂಬ ಮಾತಾಡ್ತಾರೆ, ನಿನ್ನ ಮಗ ತುಂಬ ಸ್ಟ್ರಾಂಗು ಮಚ್ಚ, ತುಂಬ ಸ್ಟ್ರಾಂಗು ಮಚ್ಚ ಅಂತ.
ಅಪ್ಪ ಇದು
ಯಾಕೆ? ಯಾವಾಗ ನೋಡಿದ್ರು?
ಅವನು ನಮ್ಮ ಕುಳ್ಳ
ಅಪ್ಪ ಕುರ್ಕುರಿ
ಹಾಂ, ಇವ್ರ ಫ್ರೆಂಡ್ಗೆ ಚಿಕ್ಕ
ಆವಾಗಲೇ
ಸಾಕು.
ವಯಸ್ಸಲ್ಲಿ 1.5 ವರ್ಷದ ಮಗುಲಿ ನಮ್ಮ ಮನೆಯವ್ರು ಕರ್ಕೊಂಡೋಗಿದ್ರು ಗ್ಯಾರೇಜ್ ಹತ್ರ, ಗಾಡಿ ರೆಡಿ ಮಾಡಿಸ್ತಾ ಇದ್ರು. ಸರಿಯಾಗಿ ಸಂಸ್ಕೃತದಲ್ಲಿ ಬೈದ್ ಬಂದಿದ್ದಾನೆ ನನ್ನ ಮಗ.
ಇವಾಗ ಇನ್ನೂ ಸ್ಟ್ರಾಂಗಾಗಿ ಬೈತಾನೆ.
ಇವಾಗಿನ್ನ ಸಂಸ್ಕೃತದಲ್ಲಿ ಮಾತಾಡ್ತಾನೆ, ಹೇಳಕ್ಕಾಗಲ್ಲ ಅಷ್ಟೇ ನಾವು.
ತುಂಬ ಚೆನ್ನಾಗಿದೆ ಕೊಡಮ್ಮ, ತುಂಬ ಚೆನ್ನಾಗಿದೆ. ಕೊಡಮ್ಮ
ಹಾಂ.
ಅಂದ್ರೆ ನಮ್ಮ ಹತ್ರ ಇದ್ದಾಗ ಮಾತಾಡಲ್ಲ. ಊರಲ್ಲಿ ತುಂಬಾ ಜನ ಕಂಪ್ಲೇಂಟ್ ಹೇಳ್ತಾರೆ, ನಿನ್ ಮಗ ಹಂಗ್ ಬೈದ, ನಿನ್ ಮಗ ಹಿಂಗ್ ಬೈದ, ನಿನ್ ಮಗ ಅಂತ ಮಾತಾಡ್ದ ಅಂತ. ನಿಜವಾಗ್ಲೂ ಜನಗಳ ಮಧ್ಯದಲ್ಲಿ ಕರ್ಕೊಂಡೋಗಕ್ಕೆ ಭಯ, ಎಲ್ಲಿ ಮರ್ಯಾದೆ ಕಳೀತಾನೋ ಮಾತಾಡ್ತಾನೋ ಆ ಥರ ಅಂತ.
ಅದ ಹಂಗೆ ಕಿಡ್ಕತ್ತಿ ಬಿಡಮ್ಮ.
ಸುಮ್ಮನೆ ಇರಬೇಕು. ನನ್ನ ಮಗಳು ಮಾತ್ರ ಒಂದು ಕೆಟ್ಟ ಮಾತಾಡಿಲ್ಲ.
ಅಲ್ವಾ?
ಅದಕ್ಕೆ ಗೊತ್ತೇ ಇಲ್ಲ ಬಿಡು ಪಾಪ, ಅದು ಮಾತಾಡಿರೋದು ಪಾಪ.
ಅವಳಿಗೆ ಗೊತ್ತೇ ಇಲ್ಲ ಬ್ಯಾಡ್ ವರ್ಡ್ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ ಅವಳಿಗೆ.
ಅವ್ರು ಬ್ಯಾಡ್ ಬಾಯ್, ಅವ್ರು ಬ್ಯಾಡ್ ಬಾಯ್,
ಬಾಯ್ ಅವಳು,
ನೀನು ಭಾರಿ ಗುಡ್ ಬಾಯ್ ಬಿಡಪ್ಪ.
ಬ್ಯಾಡ್ ಬಾಯ್.
ಗರ್ಲ್ ಅವಳು.
ಇದೈತೆ ನೋಡು ಒಂದು ಮುಳೆ ಮುಳೆ ಮುಳೆ
ಆಮೇಲೆ ನನ್ನ ಮಗ ಏನಾದ್ರೂ ಒಂದು ಬ್ಯಾಡ್ ವರ್ಡ್ ಆಡ್ಬಿಟ್ರೆ ನನ್ನ ಮಗಳಿಗೆ ಆಶ್ಚರ್ಯ, ಅಮ್ಮ ಆ ಥರ ಮಾತಾಡ್ತಾ ಇದ್ದಾನಮ್ಮ ಅವನು ಅನ್ನೋ ಥರ ಫುಲ್ಲು ಶಾಕ್ ಆಗ್ಬಿಡ್ತಾಳೆ.
ತಿಂತೀನಿ.
ಈ ಥರ ಕೆಟ್ಟ ಮಾತಾಡ್ತಾನೆ ಇವನು ಅನ್ನೋ ಥರ.
ಕಾರ್ ಕೊಡ.
ನಮ್ಮಮ್ಮ ಊಟ ಮಾಡಿಸ್ತಾ ಇದ್ದಾರೆ ನನ್ನ ಮಗಳಿಗೆ.
ಹೊಟ್ಟೆ ಉರಿ ಬಂತು. ಇವಾಗ ಊಟ ಮಾಡ್ತಾ ಇದ್ದೀವಿ. ಅವರೆಕಾಳು ಹಾಕಿ ಚಿಕನ್ ಮೊಟ್ಟೆ ಹಾಕಿ ಗೊಜ್ಜು ಮಾಡಿದ್ದೆ. ಚಿಕನ್ ಸಾಂಬಾರು. ಇದ್ಕಿದ ಬೇಳೆ ಕಡಿಮೆ ಇದೆ, ಇದ್ಕಿದ ಬೇಳೆ ಜಾಸ್ತಿ ಇಲ್ಲ. ರೀ ಊಟ ಹಾಂ ಸಾಂಬಾರು ಮಮ್ಮಿ
ಚೆನ್ನಾಗೈತೆ, ಚೆನ್ನಾಗೈತೆ.
ಚೆನ್ನಾಗೈತೆ.
ಹಾಂ
ಕಾಳುಗೊಜ್ಜು ಸಾಂಬಾರು ಎಲ್ಲ ಚೆನ್ನಾಗೈತೆ.
ನಿಜ ಹೇಳು.
ಪ್ರಾಮಿಸ್ ಚೆನ್ನಾಗೈತೆ.
ನಾನಿವಾಗ ಟೇಸ್ಟ್ ಮಾಡಬೇಕು.
ಹ್ಞೂ
ಚೆನ್ನಾಗಿ ಇದ್ಕಿದ ಬೇಳೆ ಸ್ಮೆಲ್ ಅಲ್ಲ,
ಸಾರು ಹಾಕಿದ್ಮೇಲೆ ಅಲ್ಲೇ
ಇದ್ಕಿದ ಬೇಳೆ ಹಾಕಿ ಚಿಕನ್ ಸಾಂಬಾರು ಮಾಡಿ ಯಾರಾದರೂ ರೀಲ್ಸ್ ಹಾಕಿದರೆ ಇನ್ಸ್ಟಾಗ್ರಾಮಲ್ಲಿ ಅದನ್ನ ಕಳಿಸೋರು, ನನಗೆ ಮಾಡಿಕೊಡು ಮಾಡಿಕೊಡು ಅಂತ. ಫೈನಲಿ ಇವತ್ತು ಮಾಡಿಕೊಟ್ಟಿದ್ದೀನಿ.
ಅಮ್ಮ ಅದು ವೇಸ್ಟ್ ಅದು.
ಚೆನ್ನಾಗೈತ್ರಿ? ಖುಷಿನಾ?
ಹ್ಞೂ ಚೆನ್ನಾಗೈತೆ.
ಓಕೆನಾ ಟೇಸ್ಟು?
ಹಾಂ, ನಮ್ಮ ಮನೆಯವರು ತುಂಬ ತಿಂದ್ಬಿಟ್ಟಿದ್ದಾರೆ.
ಹೇಯ್ ನೋಡಿ, ಅರ್ಧ ಮುದ್ದೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಇನ್ನೂ ಇಷ್ಟ ಐತೆ, ಊಟನೇ ಮಾಡಿಲ್ಲ. ಸುಳ್ಳು ಹೇಳ್ತಾರೆ.
ನಮ್ಮಮ್ಮಂಗಂತೂ ಯಾಕೋ ಹೊಟ್ಟೆ ಒಳಗೆ ಹೋಯ್ತಾನೇ ಇಲ್ಲ.
ಖಾರ ಅಂತಲ್ಲಮ್ಮ,
ಖಾರ ಮಾಡಿದ್ದೆ ಮೊದಲೇ ಹೀಟಾಗೋಯ್ತು.
ಸ್ವಲ್ಪ ಖಾರ ಆಗೈತೆ, ಅದಕ್ಕೆ ಅಮ್ಮ ತಿಂತಾ ಇಲ್ಲ. ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಡ್ತೀನಿ. ಹಾಂ,
ಹ್ಞೂ.
ಇವಾಗ ನಮ್ಮದು ಊಟ ಎಲ್ಲ ಮುಗೀತು. ಎಣ್ಣೆ ಹಾಕೊಂಡು ತುಂಬ ದಿವಸ ಆಗಿತ್ತು ತಲೆಗೆ. ಅಮ್ಮ ಹಾಕೊಡ್ತೀನಿ ಬಾ ಹಳ್ಳೆಣ್ಣೆನ ಅಂತ ಕೂರಿಸ್ಕೊಂಡಿದ್ದಾರೆ, ಹಾಕ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಮಮ್ಮ ಬಂದಾಗ ಅಷ್ಟೇ ಹಾಕ್ಸ್ಕೊಳ್ಳೋದು, ನಾನು ಜಾಸ್ತಿ ಎಣ್ಣೆನೇ ಹಾಕ್ಕೊಳ್ಳಲ್ಲ. ನೋಡಿ, ಸಾಂಬಾರಿಗೆ ಒಗ್ಗರಣೆ ಹಾಕೋ ಇದು ತೊಗೊಂಡಿದ್ದಾರೆ ನಮ್ಮಮ್ಮ ಎಣ್ಣೆ ಬಿಸಿ ಮಾಡೋಕ್ಕೆ. ಇವಾಗ ಎಣ್ಣೆ ಹಾಕ್ಸ್ಕೊಂಡು ಮಲ್ಕೋಬೇಕು. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.